Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಕಡೆಯ ದಿನ ಯಾವ ದೇವಿಯನ್ನ ಆರಾಧಿಸಬೇಕು, ಹೇಗೆ ಪೂಜೆ ಮಾಡಬೇಕು, ಏನೆಲ್ಲ ಮಾಡಬೇಕು ಗುರುಜಿ?
ಹೌದು, ಒಂಬತ್ತನೇ ದಿನ ನಾವು ಮಹಾಗೌರಿ ಅಂದರೆ ತಾಯಿ ಮಹಾಗೌರಿಯನ್ನ ಪೂಜೆ ಮಾಡ್ತೀವಿ.
ಹ್ಮ್
ನವರಾತ್ರಿಯ ಒಂಬತ್ತನೇ ದಿನ ಮಹಾಗೌರಿಯ ಅವತಾರ, ನವದುರ್ಗೆಯರಲ್ಲಿ ಕೊನೆಯ ಅವತಾರ ಅಂತ ನಾವೇನ್ ಹೇಳ್ತೀವಿ, ಟು ಅಟೇನ್ the highest ಸಿದ್ಧಿ.
ಗೌರಿ. ಹ್ಮ್
ಅದು ನಾವೆಲ್ಲ ನಮ್ಮ ಜೀವನದಲ್ಲಿ ಏನಾದರೂ ಹೈಯೆಸ್ಟ್ ಅಚೀವ್ ಮಾಡಬೇಕು ಅಂತಂದ್ರೆ ನವರಾತ್ರಿಯ ಒಂಬತ್ತನೇ ದಿನ ಮಹಾಗೌರಿಯನ್ನ ಪೂಜೆ ಮಾಡ್ಬೇಕಂತ.
ಹ್ಮ್ ಹ್ಮ್
ಒಟ್ಟಿನಲ್ಲಿ ನಿಮ್ಮ ಕನಸು ಏನಿದೆ ಅದು ಈಡೇರ್ತಾ ಇಲ್ಲ ಅಂದ್ರೆ ನವರಾತ್ರಿಯ ಒಂಬತ್ತನೇ ದಿನ ಮಹಾಗೌರಿ ಪೂಜೆ ಮಾಡಿ ನೋಡಿ. ಒಂದು ವರ್ಷದೊಳಗಡೆ ಆಗ್ಲಿಲ್ಲ ಅಂದ್ರೆ ಹೇಳಿ, ಚಿಟ್ಕೆ ಚಿಟ್ಕೆ ಹೊಡೆಯೋದ್ರಲ್ಲಿ ಆಗುತ್ತೆ.
ಹ್ಮ್ ಹ್ಮ್
ತುಂಬಾ ಪವರ್ಫುಲ್ ರೆಮಿಡಿಯನ್ನ ನಾನು ಹೇಳ್ಕೊಡ್ತೀನಿ.
ಕೆಲವರು ಈ ಎಂಟು ದಿನ ಏನೋ ಪೂಜೆ ಮಾಡೋಕ್ಕಾಗಿರಲ್ಲ, ಟೈಮ್ ಆಗಿರಲ್ಲ ಆಗಿರೋಲ್ಲ. ಸೊ ಅಂಥವ್ರು ಈ ಕೊನೆ ದಿನ ಏನಾದರೂ ಸ್ಪೆಷಲ್ ಆಗಿ ರೆಮಿಡಿ ಮಾಡ್ಬೋದಾ?
ಫಸ್ಟ್ ಟೈಮ್ ನಾನು ಡಿಸ್ಕ್ಲೋಸ್ ಮಾಡ್ತಾ ಇದ್ದೀನಿ ಬೀಜ ಮಂತ್ರವನ್ನ.
ಓಕೆ. ಹ್ಮ್
ಓಂ ಹರೀಂ ಧುಂ ದುರ್ಗಾಯೇ ನಮಃ.
ನಮಸ್ಕಾರ ವೀಕ್ಷಕರೇ, jeeth media network ಎಂದೆಂದಿಗೂ ನಿಮ್ಮೊಂದಿಗೆ ಅರ್ಪಿಸುವ ನವರಾತ್ರಿಯ ಒಂಬತ್ತನೇ ದಿನದ ವಿಶೇಷವಾದ podcast ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಸುಷ್ಮಾ. ವೀಕ್ಷಕರೇ, jeeth media network Sudhindra Deshpande Guruji ನೇತೃತ್ವದಲ್ಲಿ ಈ ಒಂಬತ್ತು ದಿನಗಳ ನವರಾತ್ರಿಗಳ ಒಂಬತ್ತು ದಿನಗಳು ಕೂಡ ನಿಮಗೆ ಎಲ್ಲ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದಾರೆ ಸುಧೀಂದ್ರ ದೇಶಪಾಂಡೆ ಗುರುಜಿಯವರು. ಒಂಬತ್ತು podcast ಗಳನ್ನ ಮಾಡಿ ಅದರಲ್ಲಿ ಇವತ್ತು ಒಂಬತ್ತನೇ podcast ಇದು. ಈ ಎಂಟು podcast ಗಳನ್ನ ನೋಡಿರೋ ವೀಕ್ಷಕರು ಕೂಡ ತುಂಬಾ ಜನ ಮೆಸೇಜ್ ಮಾಡಿದ್ದಾರೆ, ಕಾಮೆಂಟ್ಸ್ ಮಾಡಿದ್ದಾರೆ, ನಮಗೆ ತುಂಬಾ ಯೂಸ್ಫುಲ್ ಆಗಿದೆ ನಿಮ್ಮ ಒಂದು ಈಸಿ ಟಿಪ್ಸ್ ಅಂತ ಹೇಳಿದ್ದಾರೆ, ತುಂಬಾ ಸಕ್ಸಸ್ ಆಗಿದೆ ಅಂತ ಅವ್ರನ್ನ ಹ್ಯಾಪಿನೆಸ್ ಕೂಡ ಶೇರ್ ಮಾಡಿದ್ದಾರೆ. ಸೊ ಹಾಗೆ ಈ ಒಂದು ಎಪಿಸೋಡ್ ತುಂಬಾ ಇಂಪಾರ್ಟೆಂಟ್, ಯಾಕೆಂದ್ರೆ ಇದು ಫೈನಲ್ ಅಂಡ್ ಲಾಸ್ಟ್ ಆಫ್ ಏನು ನವರಾತ್ರಿ. ಈ ನವರಾತ್ರಿನ ಮಹಾನವಮಿ ಅಂತ ಕೂಡ ಕರೀತಾರೆ. ಸೊ ಯಾಕೆ ಕರೀತಾರೆ? ಸೊ ಈ ಒಂದು ದಿನ ಯಾವ ದೇವಿಯನ್ನ ಆರಾಧಿಸಬೇಕು, ಯಾವ ಬಟ್ಟೆಯ ಬಣ್ಣವನ್ನ ಧರಿಸಬೇಕು, ದೇವಿಗೆ ಏನೆಲ್ಲ ಅರ್ಪಿಸ್ಬೇಕು, ಯಾವ ಬಣ್ಣದ ಬಟ್ಟೆಯನ್ನ ದೇವಿಗೆ ಅರ್ಪಿಸ್ಬೇಕು, ಎಲ್ಲ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ಎಂದಿನಂತೆ ಸುಧೀಂದ್ರ ದೇಶಪಾಂಡೆ ಗುರುಜಿಯವರ ಹತ್ರ ತಿಳ್ಕೊಳ್ಳೋಣ. ಬನ್ನಿ ವೀಕ್ಷಕರೇ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆ.
ಗುರುಜಿ, ಇವತ್ತು ನವರಾತ್ರಿಯ ಒಂಬತ್ತನೇ ದಿನ, ಕಡೆಯ ದಿನ. ಈ ಎಂಟೂ ದಿನಗಳು ಕೂಡ ನಾಡಿನಾದ್ಯಂತ ಜನ ಅವರ ಮನೆಯಲ್ಲಿ ಹಬ್ಬದ ವಾತಾವರಣವನ್ನ ನಿರ್ಮಿಸಿರ್ತಾರೆ, ತುಂಬಾ ಖುಷಿಯಿಂದ ಇರ್ತಾರೆ. ಒಂಥರ ನವರಾತ್ರಿ ಅಂದ್ರೆ ಒಂಥರ ಪವರ್ಫುಲ್, ಒಂಥರ ಮನೇಲಿ ಒಂಥರ ಆ ಸಡಗರ ಪವರ್ಫುಲ್ ಅನ್ನೋದು ಒಂದು ಮನಸ್ಸಲ್ಲಿ ಇಟ್ಕೊಂಡು ಒಂಥರ ಪೂಜೆ ಪುನಸ್ಕಾರಗಳನ್ನ ಮಾಡಿರ್ತಾರೆ.
ಹೌದು
ಸೊ ಈ ಕಡೆಯ ದಿನ ಯಾವ ದೇವಿಯನ್ನ ಆರಾಧಿಸ್ಬೇಕು, ಹೇಗೆ ಪೂಜೆ ಮಾಡ್ಬೇಕು, ಏನೆಲ್ಲ ಮಾಡ್ಬೇಕು ಗುರುಜಿ?
ಹೌದು. ಅದಕ್ಕಿಂತ ಮುಂಚೆ ನಮ್ಮ ವೀಕ್ಷಕ ಬಂಧುಗಳಿಗೆ, ನಿಮಗೆ ಮತ್ತೆ ನಿಮ್ಮ ಎಲ್ಲ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ನವರಾತ್ರಿ dasara ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳಲೇಬೇಕು. ಯಾಕೆ ಅಂತಂದ್ರೆ ಈ ಎಂಟು ದಿನಗಳ ಸಂಚಿಕೆಯನ್ನು ನೋಡಿ ಅವರು ತುಂಬಾ ಸಕ್ಸಸ್ ಕಂಡಿದ್ದಾರೆ, ರೆಮಿಡಿಗಳನ್ನು ಮಾಡಿಕೊಂಡು ಖುಷಿ ಖುಷಿಯಾಗಿದ್ದಾರೆ, ಕಮೆಂಟ್ ಮಾಡ್ತಾ ಇದ್ದಾರೆ.
ಒನ್ಸ್ ಅಗೇನ್ ಅವ್ರಿಗೆಲ್ಲರಿಗೂ ಕೂಡ ಕಾಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ನವರಾತ್ರಿಯ ನೋಡಿ ಒಂಬತ್ತನೆಯ ಅವತಾರ ಅವತಾರವನ್ನು ನಾವು ನೋಡ್ತಾ ಇದ್ದೀವಿ. durga ಮಾತೆಯ ಒಂಬತ್ತನೆಯ ಅವತಾರ, ಕೊನೆಯ ಅವತಾರ. ಯಾವ ಅವತಾರ ಬರುತ್ತೆ? ಹಾಗೆ ಈ ಒಂಬತ್ತನೆಯ ಅವತಾರವನ್ನ ನಾವು ಪೂಜೆ ಮಾಡೋದ್ರಿಂದ ಮನುಷ್ಯನ ದೇಹದಲ್ಲಿರುವಂತಹ ಸಪ್ತ ಚಕ್ರಗಳಲ್ಲಿ ಯಾವ ಚಕ್ರ ಆಕ್ಟಿವೇಟ್ ಆಗುತ್ತೆ, ಮತ್ತೆ ಇವತ್ತಿನ ದಿನ ನವರಾತ್ರಿಯ ಒಂಬತ್ತನೇ ಅವತಾರದ ದಿನ ಯಾವ ಬಣ್ಣವನ್ನು ನಾವು ಬಳಸಬೇಕು, ಯಾವ ಬಣ್ಣವನ್ನು ಸಮರ್ಪಣೆ ಮಾಡಬೇಕು, ಅದಕ್ಕೆ ರೆಮಿಡಿಗಳನ್ನು ನಿಧಾನವಾಗಿ ನಾವು ಚರ್ಚೆ ಮಾಡ್ತಾ ಹೋಗೋಣ. ಮೊದಲನೇದಾಗಿ ನಾನು ಚಕ್ರದ ಬಗ್ಗೆ ಡಿಸ್ಕಸ್ ಮಾಡಿಬಿಡ್ತೀನಿ. ಹಾ, ಚಕ್ರ ಅಂತ ಬಂತು, ಈ ಶ್ರೀಚಕ್ರದ ಬಗ್ಗೆ ಹೇಳಿ ಸಪ್ತಚಕ್ರದ ಬಗ್ಗೆ ಹೇಳಬೇಕು ಅಂತ ಅನ್ನಿಸ್ತಾ ಇದೆ.
ಹೌದು ಹೌದು.
ವಿಶೇಷವಾಗಿ ನಮ್ಮ ವೀಕ್ಷಕರಿಗೆ ಈ ನವರಾತ್ರಿ ಸಂಚಿಕೆಗಳಲ್ಲೆಲ್ಲ ಅವೇರ್ನೆಸ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆದಿಶಕ್ತಿ ಪರಾಶಕ್ತಿ Kushmanda ದೇವಿಯ ಒಂದು ಅವತಾರದಲ್ಲಿಯೇ ನಾನು ಹೇಳಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆದಿಶಕ್ತಿ ಪರಾಶಕ್ತಿ ಜಗನ್ಮಾತೆಯೇ ನಮ್ಮ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿರೋದು. ಇವತ್ತು ನಾವು ಇಲ್ಲಿದ್ದೀವಿ, ನಾವು ಜೀವನ ಮಾಡ್ತಾ ಇದ್ದೀವಿ, ಪ್ರಕೃತಿ ಇದೆ, ಎಲ್ಲವನ್ನ ನೋಡ್ತಾ ಇದ್ದೀವಿ ಅಂತಂದ್ರೆ ಎಲ್ಲ ಒಂದು ವಿಷಯಕ್ಕೂ ಪ್ರಕೃತಿಗೂ ಒಂದು ಹುಟ್ಟಿಗೂ ಮೂಲ ಆದಿಶಕ್ತಿ ಪರಾಶಕ್ತಿ. ಹಾಗಾಗಿ ಆದಿಶಕ್ತಿ ಪರಾಶಕ್ತಿಯೇ ನಿರ್ಮಾಣ ಮಾಡಿರುವಂತಹ ಒಂದು ಶ್ರೀಚಕ್ರ ಯಂತ್ರ. ಇದನ್ನ ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಏನಾಗುತ್ತೆ ಎನ್ನುವಂತಹ ನಮ್ಮ ಆಡಿಯನ್ಸ್ಗೆ, ಹೊಸ ವೀಕ್ಷಕರಿಗೆ ಪ್ರಶ್ನೆ ಮೂಡ್ಬೋದು.
ಹೌದು.
ಈ ಸಾಕ್ಷಾತ್ ದೇವಿ ನಿರ್ಮಾಣ ಮಾಡಿರುವಂತಹ ಶ್ರೀಚಕ್ರವನ್ನ ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಯಾವತ್ತಿಗೂ ಹಣದ ಕೊರತೆ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವರ ಜೇಬಲ್ಲಿ, ಕೈಯಲ್ಲಿ, ತಿಜೋರಿಯಲ್ಲಿ ಸದಾ ಹಣ ಸಮೃದ್ಧಿ, ಲಕ್ಷ್ಮೀ ವಾಸ ಸ್ಥಿರವಾಗಿರುತ್ತೆ. ಅವರ ಕೆಲಸ ಕಾರ್ಯಗಳಿಗೆ ಯಾವತ್ತೂ ಕೊರತೆ ಆಗೋದಿಲ್ಲ.
ಹ್ಮ್ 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 ಹ್ಮ್
ಜಯ ಮನುಷ್ಯನಿಗೆ ಬೇಕು, ಜಯ, ಸೋಲಿರಬಾರ್ದು, ಸಾಲ ಇರಬಾರ್ದು, ಸೋಲಿರಬಾರ್ದು, ಅದು ಎರಡನ್ನೂ ಕರುಣಿಸುವಂಥದ್ದು.
ಹ್ಮ್ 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 ಹ್ಮ್
ಮನೆಯಲ್ಲಿ ಶತ್ರು ಕಾಟ ಇರೋದಿಲ್ಲ, ಮನೆಗೆ ಸುತ್ತ ಪ್ರೊಟೆಕ್ಷನ್ ಇರುತ್ತೆ, ಮಾಟ ಮಂತ್ರತಂತ್ರ ದೋಷ ಇರೋದಿಲ್ಲ. ಮನೆಯಲ್ಲಿ ಸಂತಾನ ಪ್ರಾಪ್ತಿ, ಕಲ್ಯಾಣ ಕಾರ್ಯ, ಮದುವೆ ಎಲ್ಲವೂ ಕೂಡ ನಡೆಯುವಂತಹ ಆಶೀರ್ವದಿಸುವಂತಹ ವಸ್ತು ಶ್ರೀಚಕ್ರ ಯಂತ್ರ. ಯಾರು ಇದನ್ನು ಪೂಜೆ ಮಾಡ್ತಾರೆ ಅವರಿಗೆಲ್ಲ ಅದು ಸೌಭಾಗ್ಯ ಒಲಿದು ಬರುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಇದನ್ನ ತಪ್ಪದೇ ತರಿಸ್ಕೊಳ್ಳಿ ವೀಕ್ಷಕರೇ. ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ. ನಮ್ಮ ತಂಡ ಇದನ್ನ ಪೂಜೆಗಿಟ್ಟು ನನ್ನ ನೇತೃತ್ವದಲ್ಲಿ ಮೂವತ್ತರಿಂದ ಐವತ್ತು ದಿವಸ ಹೋಮ, ಸಂಕಲ್ಪ ಎಲ್ಲ ಸಿದ್ಧಿ ಪೂಜೆ ಮಾಡಿ ನಿಮ್ಮ ಹೆಸರಲ್ಲಿ ಮನೆಗೆ ಕಳಿಸುವಂತ ವ್ಯವಸ್ಥೆ ಮಾಡಿ.
ಹ್ಮ್ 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 ಓಕೆ ಓಕೆ ಗುರುಜಿ, ಇನ್ನು ಒಂಬತ್ತನೇ ದಿನದ ವಿಶೇಷತೆ ಬಗ್ಗೆ ಹೇಳೋದಾದ್ರೆ?
ಹೌದು ಹೌದು, ಇದು ಶ್ರೀಚಕ್ರದ ಬಗ್ಗೆ ಆಯ್ತು.
ಹ್ಮ್
ಇನ್ನ ಒಂಬತ್ತನೇ ದಿನ ನಾವು ಮಾ ಮಹಾಗೌರಿ ಅಂದರೆ ತಾಯಿ ಮಹಾಗೌರಿಯನ್ನ ಪೂಜೆ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ.
ತಾಯಿ ಮಹಾಗೌರಿಯನ್ನ ಪೂಜೆ ಮಾಡೋದ್ರಿಂದ ನಮ್ಮ ಸಹಸ್ರಾರ ಚಕ್ರ ಆಕ್ಟಿವೇಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸಹಸ್ರಾರ ಚಕ್ರ ಇಲ್ಲಿರುವಂಥದ್ದು, ನೆತ್ತಿ ಇಲ್ಲಂತೀವಲ್ಲ, ಟಾಪ್ ಆಫ್ the head.
ಹ್ಮ್ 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 ಹ್ಮ್
ಸಹಸ್ರಾರ ಚಕ್ರ ಇದು ಆಕ್ಟಿವೇಟ್ ಆಯ್ತು ಅಂತಂದ್ರೆ ಏನು ಉಪಯೋಗ ಅಂತ ಹೇಳ್ತೀನಿ. ಅದಕ್ಕಿಂತ ಈ ಗೌರಿ, ಇದ್ರ ಬಗ್ಗೆ ನಾವು ಲಾಸ್ಟ್ ಒಂದ್ಸಲ ಡಿಸ್ಕಸ್ ಮಾಡಿದ್ವಿ ಅನ್ಸುತ್ತೆ podcast ಅಲ್ಲಿ, ಇದೇ ಒಂದು ಸ್ಟುಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ವಿ. ಗೌರಿ ಅವತಾರ ಅಂದ್ರೆ ನಿಮ್ಗೆ ನೆನಪಿದ್ಯಾ ಯಾವ ಇದ್ರಲ್ಲಿ ಮಾಡಿದ್ವಿ ಅಂತ ಹೇಳಿ? ನಾವು
ಇಲ್ಲ, ಬಟ್ ಮಾಡಿದೀವಿ. I mean
ಮಾಡಿದೀವಿ ಅಲ್ವಾ? ಯಾಕೆಂತಂದ್ರೆ ನನಗೆ ನೆನಪಿರೋ ಹಾಗೆ ಈ ವರಮಹಾಲಕ್ಷ್ಮಿ ಹಬ್ಬದ ಸಂದರ್ಭದಲ್ಲಿ ಏನೋ ಮಾಡಿದ್ವಿ ಅನ್ಸುತ್ತೆ. ಮಾ ಗೌರಿ ಇದ್ರದ್ದು ಸಾಕಷ್ಟು ಇಲ್ಲ, ಶ್ರಾವಣ ಮಾಸದಲ್ಲಿ ನಾವು ಮಾಡಿದ್ವಿ. ಹಾ, ಕರೆಕ್ಟ್,
ಶ್ರಾವಣ ಮಾಸದ ಮೊದಲನೇ ವಾರ.
ಎಸ್ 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 ನಾನು ಹೇಳಿದ್ದೆ ಅವಾಗ ನಿಮ್ಗೆ, ಭರವಸೆ ಕೊಟ್ಟಿದ್ದೆ ವೀಕ್ಷಕರಿಗೂ ಕೂಡ
ಮುಂದೆ ಕೂಡ ನವರಾತ್ರಿಲಿ ಇನ್ಫಾರ್ಮೇಶನ್ ಕೊಡ್ತೀನಿ ಅಂತ ಹೇಳಿ.
ಎಸ್ ಎಸ್ ಹಾ, ಅದಕ್ಕೆ ನಾನು ಇದನ್ನ ಜಾಸ್ತಿ ನೆನಪು ಮಾಡ್ಕೊಂಡೆ. ಏನಾಗುತ್ತೆ ಅಂತಂದ್ರೆ ಅವಾಗ ಒಂದ್ ಮಾತು ಹೇಳಿದ್ದೆ, ಗೌರಿ ಮಹಾಗೌರಿ ಕೋಟ್ಯಾಂತರ ವರ್ಷ ತಪಸ್ಸು ಮಾಡಿ ಶಿವನನ್ನ ಮೆಚ್ಚಿಸಿ ವರಿಸಿದ್ದು ಮತ್ತೆ ಮದುವೆ ಆದಿದ್ದು ಅಂತ ಹೇಳಿದ್ದೆ.
ಹೌದು
ಅದರದ್ದು ರಹಸ್ಯವನ್ನ ನಾನು ಈಗ ಹೇಳ್ಕೊಡ್ತೀನಿ ನಿಮ್ಗೆ ಇವತ್ತು. ಅದು ಸೂಕ್ತವಾದಂತ ವೇದಿಕೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಗೌರಿ ಮಹಾಗೌರಿ ಪಾರ್ವತಿ ಈಶ್ವರ ಯಾವುದೇ ಕಾರಣಕ್ಕೂ ಒಲಿಯಲ್ಲ. ಲಕ್ಷ ಸಾವಿರ ಆಯ್ತು, ಹತ್ತು ಸಾವಿರ ಆಯ್ತು, ಲಕ್ಷ ಆಯ್ತು, ಹ್ಮ್ ಏನು ಮಾಡಿದ್ರು ಮದುವೆಗೆ ಒಪ್ಪೋದಕ್ಕೆ ರೆಡಿ ಇಲ್ಲ ಆ ಪಾರ್ವತಿ. ಈಶ್ವರ ಸ್ವತಃ ಈಶ್ವರ ಬಡ ಬ್ರಾಹ್ಮಣ, ವೃದ್ಧ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ವೇಷಗಳಲ್ಲಿ ಬಂದು ಪಾರ್ವತಿಯನ್ನ ಅಂದ್ರೆ ಮಹಾಗೌರಿಯನ್ನ ಪರೀಕ್ಷೆ ಮಾಡುವಂಥದ್ದು. ಈಶ್ವರನನ್ನು ಮದುವೆ ಆಗ್ಬೇಡ, ಆತ ಸ್ಮಶಾನವಾಸಿ, ಮೈಗೆಲ್ಲ ಆತ ಬೂದಿ ಬಳ್ಕೊಂಡಿರ್ತಾನೆ, ಹಾಗೆ ಹೇಗೆ ಅಂತ ಮೈಂಡ್ ಡೈವರ್ಟ್ ಮಾಡಕ್ ನೋಡಿದಾಗ ಮಹಾಗೌರಿ ಪಾರ್ವತಿ ಹೇಳುವಂಥದ್ದು ಏನೇ ಇಲ್ಲ, ಈಶ್ವರ ಸುಂದರ, ಆತನೇ ನನ್ನ ಪತಿ, ನಾನು ಅವನಿಗೋಸ್ಕರನೇ ಹುಟ್ಟಿರೋದು, ಅವನನ್ನು ಮದುವೆ ಆಗ್ಲೇಬೇಕು. ಈ ತರ ಕಠಿಣ ಪರಿಸ್ಥಿತಿ ಏನೂ ಇಲ್ಲ, ಊಟಕ್ಕೆ ಬಹಳ ಕಷ್ಟ. ಒಂದು ಅರಣ್ಯದಿರುವ ಒಂದು ಕಾಡಿನಲ್ಲಿ ಇರುವಂತ ಎಲೆ, ನೀರು ಮತ್ತು ಗಾಳಿ ಇಷ್ಟನ್ನೇ ತಿಂದು ಕಠಿಣತಮ ತಪಸ್ಸು ಮಾಡಿ ಈಶ್ವರನನ್ನ ಪಡೆದಿರುವಂಥದ್ದು. ಅಂದ್ರೆ ಇಲ್ಲಿ ಯಾಕೆ ನಾನು ಇಷ್ಟನ್ನ ಬಿಡಿಸಿ ಹೇಳಿದೆ ಅಂತಂದ್ರೆ, ನವರಾತ್ರಿಯ ಒಂಬತ್ತನೇ ದಿನ ಮಹಾಗೌರಿಯ ಅವತಾರ, ನವದುರ್ಗಿಯರಲ್ಲಿ ಕೊನೆಯ ಅವತಾರ ಅಂತ ನಾವೇನ್ ಹೇಳ್ತೀವಿ, ಟು ಅಟೇನ್ the highest ಸಿದ್ಧಿ ಅದು. ಇವಾಗ ಈಶ್ವರನನ್ನ ಪತಿಯನ್ನಾಗಿ ಪಡೆಯುವಂತಹ ಒಂದು ನೋಡಿ ಸೌಭಾಗ್ಯಕ್ಕಾಗಿ ಒಂದು ಕೋಟ್ಯಾಂತರ ವರ್ಷ ತಪಸ್ಸು ಮಾಡಿದಂತಹ ಪಾರ್ವತಿ ಹೈಯೆಸ್ಟ್ ಪಡೆದ್ಲಲ್ವಾ ಮಹಾಗೌರಿ. ಅದೇ ರೀತಿ ನಾವೆಲ್ಲ ನಮ್ಮ ಜೀವನದಲ್ಲಿ ಏನಾದ್ರೂ ಹೈಯೆಸ್ಟ್ ಅಚೀವ್ ಮಾಡ್ಬೇಕು ಅಂತಂದ್ರೆ dasara ನೋಡಿ, ನವರಾತ್ರಿಯ ಒಂಬತ್ತನೇ ದಿನ ಮಹಾಗೌರಿಯನ್ನ ಪೂಜೆ ಮಾಡ್ಬೇಕಂತೆ. ನಿಮ್ಮ ಕರಿಯರ್ ಅಲ್ಲಿ ನೀವೇನಾದ್ರೂ ಹೈಯೆಸ್ಟ್ ಅಚೀವ್ ಮಾಡ್ಬೇಕಾ, ಮಹಾಗೌರಿಯನ್ನ ನಾ ಒಂಬತ್ತನೇ ದಿವಸ ಪೂಜೆ ಮಾಡ್ಬೇಕು ನವರಾತ್ರಿಯಲ್ಲಿ. ನೀವೇನಾದ್ರೂ ಎಜುಕೇಶನ್ ಅಲ್ಲಿ ಹೈಯೆಸ್ಟ್ ಡಿಗ್ರಿ ತಗೋಬೇಕಾ, ಆಸೆ ಇದೆಯಾ, ಆಬ್ಸ್ಟ್ಯಾಕಲ್ಸ್ ಬರ್ತಾ ಇದೆಯಾ, ಮಹಾಗೌರಿಯನ್ನ ಪೂಜೆ ಮಾಡ್ಬೇಕು ಒಂಬತ್ತನೇ ದಿನ. ಎಷ್ಟೇ ಕಷ್ಟಪಟ್ಟರು ಸಂತಾನ ಪ್ರಾಪ್ತಿ ಆಗ್ತಾ ಇಲ್ವಾ, ಮಹಾಗೌರಿಯನ್ನ ಪೂಜೆ ಮಾಡಿ ನವರಾತ್ರಿಯ ಒಂಬತ್ತನೇ ದಿನ.
ಹ್ಮ್ ಹ್ಮ್
ಎಷ್ಟೇ ಕಷ್ಟಪಟ್ಟರು ನಿಮಗೆ ಸೈಟ್ ಕೊಂಡ್ಕೊಳಕ್ಕಾಗ್ತಾ ಇಲ್ಲ, ಮನೆ ಕಟ್ಟಕ್ಕಾಗ್ತಾ ಇಲ್ಲ, ಒಟ್ಟಿನಲ್ಲಿ ನಿಮ್ಮ ಕನಸು ಏನಿದೆ ಅದು ಈಡೇರ್ತಾ ಇಲ್ಲ ಅಂದ್ರೆ ನವರಾತ್ರಿಯ ಒಂಬತ್ತನೇ ದಿನ ಮಹಾಗೌರಿ ಪೂಜೆ ಮಾಡಿ ನೋಡಿ. ಒಂದು ವರ್ಷದೊಳಗಡೆ ಆಗ್ಲಿಲ್ಲ ಅಂದ್ರೆ ಹೇಳಿ, ಚಿಟ್ಕೆ ಚಿಟ್ಕೆ ಹೊಡೆಯೋದ್ರಲ್ಲಿ ಆಗುತ್ತೆ.
ಹ್ಮ್ ಹ್ಮ್
ತುಂಬಾ ಪವರ್ಫುಲ್ ರೆಮಿಡಿಯನ್ನ ನಾನು ಹೇಳ್ಕೊಡ್ತೀನಿ.
ಹ್ಮ್
ಹಾಗೆ ಬಣ್ಣವನ್ನೊಂದು ನೋಡ್ಬಿಡೋಣ, ಯಾವ ಬಣ್ಣವನ್ನ ಅಂತ ಹೇಳಿ.
ಹಾ, ಯಾವ ಬಣ್ಣ? ಹ್ಮ್
ಈ ಮಹಾಗೌರಿಗೆ ಪಿಂಕ್ ಪಿಂಕ್ ಕಲರ್ ಮಾಡ್ಬೇಕಾಗತ್ತೆ, ಅರ್ಪಣೆ ಮಾಡಬೇಕು, ಮತ್ತೆ ನಾವು ಧಾರಣೆ ಮಾಡ್ಬೇಕಾಗತ್ತೆ.
ಹ್ಮ್ ಓಕೆ.
ಈಗ ನಾವು ಮಹಾಗೌರಿಯ ಒಂದು ವಾಹನವನ್ನ ನೋಡ್ಲಿಕ್ಕಾಗಿ ಹಾಗೆ ಚಿತ್ರವನ್ನ ಎಲ್ಲ ತೋರಿಸ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸಿಂಬಾಲ್ ಅಂತ ಏನ್ ಬರುತ್ತೆ ಮಹಾಗೌರಿದು, ಶುಭ್ರ ಪ್ಯೂರಿಟಿ ಬರುತ್ತೆ, ಶಾಂತಿ ಬರುತ್ತೆ.
ಹ್ಮ್
ಅದೇ ರೀತಿ ನಂದಿ, ನಂದಿಯ ಮೇಲೆ ಆ ಮಹಾಗೌರಿ ಸಂಚಾರ ಮಾಡುವಂಥದ್ದು, ನಾಲ್ಕು ಕೈ ಇರುತ್ತೆ.
ಹ್ಮ್ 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 ಹ್ಮ್
ಅದೇ ರೀತಿ ಅಭಯ ಮುದ್ರೆ ಮತ್ತು ವರದ ಮುದ್ರೆ ಅಂತ ಹೇಳ್ತಾರೆ, ಆಶೀರ್ವಾದ ಮಾಡುವಂತಹದ್ದು.
ಹ್ಮ್
ಹಿಂದಿನ ಜನ್ಮದ ಕಷ್ಟ, ಹಿಂದಿನ ಜನ್ಮದ ಪಾಪ ಕರ್ಮಗಳು ಏನಾದ್ರೂ ಕಾಡ್ತಾ ಇದ್ರೆ ಮಹಾಗೌರಿಯ ಪೂಜೆ ಮಾಡ್ಬೇಕು ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಜಾತಕ ಪರಿಶೀಲನೆ ಮಾಡಿದಾಗ ಹೇಳ್ತಿರ್ತಾರೆ ನೋಡಿ, ಇಲ್ಲ ನಿಮ್ಮ ಜನ್ಮದಲ್ಲಿ ಕೃತ ಜನ್ಮದ ಹಿಂದಿನ ಜನ್ಮದ ಪಾಪ ಇದೆ, ಅದಕ್ಕೆ ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ಅದಕ್ಕೆ ನಿಮಗೆ ಕೆಲಸಗಳು ಹೋಗ್ತಾ ಇದೆ.
ಹ್ಮ್ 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 ಹೌದು.
ಹೌದು, ಹಿಂದಿನ ಜನ್ಮದ ಪಾಪ ಕರ್ಮಗಳನ್ನ ತಗೊಂಬಂದಿರ್ತೀವಿ, ಅದನ್ನ ತೊಳೆದು ಹಾಕೋದಕ್ಕೆ ಒಂಬತ್ತನೇ ದಿವಸ ಮಹಾ ಮಹಾಗೌರಿ ಪೂಜೆ ಮಾಡ್ಲೇಬೇಕಾಗತ್ತೆ.
ಹ್ಮ್ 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 ಹಾ, ಚಕ್ರ.
ಹಾಗಾಗಿ ಇನ್ನ ಆ ವಿಶೇಷವಾಗಿ ಹಾ ಚಕ್ರದ ಬಗ್ಗೆ ನಾವು ನಾವು ಹೇಳಿದ್ವಲ್ಲ, ಯಾವುದು ಸಹಸ್ರಾರ ಚಕ್ರದ ಬಗ್ಗೆ ನಾವು ಅದರ ಬಗ್ಗೆ ವಿಶೇಷವಾಗಿ ಕಾನ್ಸಂಟ್ರೇಷನ್ ಜಾಗೃತಿ ಆಗುತ್ತೆ ಮಹಾಗೌರಿ ಪೂಜೆ ಮಾಡೋದ್ರಿಂದ.
ಹಾ, ಓಕೆ. ಹಾ, ಹ್ಮ್ ಜಾಗ್ರತೆ.
ಅದ್ಭುತವಾದಂಥ ರಿಸಲ್ಟ್. ಆ ಚಕ್ರ ಏನಾದ್ರೂ ಜಾಗೃತಿ ಆದ್ರೆ ನೆಕ್ಸ್ಟ್ ನಾವೇನಂದ್ರೆ ಯಾವುದೇ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಾ ಇರ್ಲಿ, you will achieve the highest ಒಂದು ನಿಮಗೆ ಪ್ರಾಪ್ತಿ ಆಗುತ್ತೆ, ಪದವಿ ಪ್ರಾಪ್ತಿ ಆಗುತ್ತೆ.
ಹ್ಮ್ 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 ಹ್ಮ್
ಈಗ ರಾಜಕಾರಣಿಗಳು ಇರ್ತಾರೆ, ಅವ್ರ ಕನಸು ನಾನು ಮುಖ್ಯಮಂತ್ರಿ ಆಗ್ಬೇಕು, ಪ್ರಧಾನಮಂತ್ರಿ ಆಗ್ಬೇಕು, ಟಾಪ್ ಪೊಸಿಷನ್ಗೆ ನಾನು ಹೋಗ್ಬೇಕು ಅಂತಿರ್ತಾರೆ. ಮಹಾಗೌರಿ ಪೂಜೆ ಮಾಡಬೇಕು ನವರಾತ್ರಿಯ ದಿನ.
ಹ್ಮ್ ಹ್ಮ್ ಹ್ಮ್
ಬರೀ ರಾಜಕಾರಣಿಗಳಂತಲ್ಲ, ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ರು ಈ ದಿನ ಮಹಾಗೌರಿ ಪೂಜೆನ ಮಾಡ್ಕೋಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ವಿಶೇಷವಾಗಿ ಈ ದಿನ ಆ, ಹೇಳಿರ್ತಾರೆ, ಶಾಪ ಇದೆ, ಸ್ತ್ರೀ ಶಾಪ ಇದೆ, ಆ ಶಾಪ ಇದೆ ಹೇಳಿರ್ತಾರೆ, ಜ್ಯೋತಿಷಿಗಳು ಸಜೆಷನ್ ಮಾಡಿರ್ತಾರೆ.
ಹೌದು.
ಶಾಪ ವಿಮುಕ್ತಿಗಾಗಿ ಮಹಾಗೌರಿಯ ಪೂಜೆಯನ್ನ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಸಂಸಾರದಲ್ಲಿ ಸಾಮರಸ್ಯ, ಹೊಂದಾಣಿಕೆ, ಅಭಿವೃದ್ಧಿ, ಪ್ರಗತಿ, ಹಣಕಾಸು, ಮಂಗಳ ಮಂಗಳ ಕಾರ್ಯ ಎಲ್ಲ ನಡಿಬೇಕು ಅಂದ್ರೆ ಮಹಾಗೌರಿ ಪೂಜೆ ಮಾಡ್ಕೋಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನ ಕೊನೆಯದಾಗಿ ನಾವು ಯಾವ ವಸ್ತುವನ್ನ ಸಮರ್ಪಣೆ ಮಾಡ್ಕೋಬೇಕು ಮತ್ತೆ ರೆಮಿಡಿಯನ್ನ ನೋಡ್ಬಿಡೋಣ.
ಹ್ಮ್ ಹಾ,
ಹಾ, ಓಕೆ. ತಾವು ಮಾಡ್ತೀರಾ ನವರಾತ್ರಿಯಲ್ಲಿ ಮಹಾಗೌರಿ ಪೂಜೆ?
ಹೌದು, ಖಂಡಿತ ಖಂಡಿತ navaraeti pooja ಮಾಡೇ ಮಾಡಿ.
ಖಂಡಿತ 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 ಮಾಡ್ಕೊಳ್ಳಿ. ನಾನು ಕೆಲವೊಂದು ಇದು ಸಸ್ಪೆನ್ಸ್ ರೆಮಿಡಿ ಕೂಡ ನಾನು ಹೇಳ್ಕೊಡ್ತೀನಿ, ಆಯ್ತಾ?
Easy and yeah
ಹೌದು ಹೌದು, ತುಂಬಾ ಈಸಿ ಇರುತ್ತೆ ರೆಮಿಡಿಗಳು.
okay
ನೋಡಿ, ಮಹಾಗೌರಿ ವಿಶೇಷವಾಗಿ ಚಂದ್ರನನ್ನ ಪ್ರತಿನಿಧಿಸುವಂಥದ್ದು. ಅಂದ್ರೆ ಚಂದ್ರನನ್ನ ಪ್ರತಿನಿಧಿಸುವುದು ಅನ್ನೋದಕ್ಕಿಂತ ಚಂದ್ರನನ್ನ ಕಂಟ್ರೋಲ್ ಮಾಡುವಂಥದ್ದು.
ಓಕೆ.
ಯಾರು ಮಹಾಗೌರಿಯನ್ನ ಪೂಜೆ ಮಾಡ್ತಾರೆ ಚಂದ್ರ ಕಂಟ್ರೋಲ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಚಂದ್ರ ಮನಸ್ಕಾರಕ ಅಂತ ಹೇಳ್ತೀವಿ. ಚಂದ್ರ ಕಂಟ್ರೋಲ್ ಆಯ್ತು ಅಂತಂದ್ರೆ ಕೋಪ, ತಾಪ, ಹತಾಶೆ, ಅಗ್ರೆಷನ್ನು, ಆಮೇಲೆ ಕ್ಷಣಚಿತ್ತ ಕ್ಷಣಪಿತ್ತ ಅಂತ ಹೇಳ್ತಾರೆ. ಈಗ ನಾನು ಹೂ ಹೂ ಅಂತ ಹೇಳಿರ್ತಾರೆ, ಮಾಡ್ತೀನಿ ಕೆಲಸ ಮಾಡ್ಕೊಡ್ತೀನಿ ಅಂತ ಮಾಡೋದೆಲ್ಲ ಹೋಗಿ ಮಲಗ್ಬಿಡ್ತಾರೆ. ನಾಳೆ ಮಾಡಿದ್ರಾಯ್ತು, ನಾಡಿದ್ ಮಾಡಿದ್ರಾಯ್ತು, ಈ ತರದ ತಾತ್ಸಾರ ಇರುತ್ತೆ. ಆಮೇಲೆ ಸಡನ್ ಆಗಿ ಹುಣ್ಣಿಮೆ ಅಮಾವಾಸ್ಯೆಗೆ ಅವರಿಗೆ ಪಾಪ ತುಂಬಾ ಅಗ್ರೆಷನ್ ಇರುತ್ತೆ, ಅಂಥದಕ್ಕೆಲ್ಲ ಕಂಟ್ರೋಲ್ ಆಗುತ್ತೆ. ಇದು ಮೈಂಡ್ ಅನ್ನ ಕಂಟ್ರೋಲ್ ಮಾಡುತ್ತೆ, ಎಮೋಷನ್ ಕಂಟ್ರೋಲ್ ಮಾಡುತ್ತೆ, ಶಾಂತಿ ಇರುತ್ತೆ, ಸಂಸಾರದಲ್ಲಿ ಸಾಮರಸ್ಯ ಇರುತ್ತೆ. ತುಂಬಾ ಅಂದ್ರೆ ತುಂಬಾ ಒಂದು ಮದರ್ಲಿ ಬ್ಲೆಸ್ಸಿಂಗ್ಸ್ ಅಂತ ಹೇಳ್ತಾರೆ. ಅಂದ್ರೆ ಮಾತೃ ಹೃದಯದ ಆಶೀರ್ವಾದ ಕುಟುಂಬದ ಮೇಲೆ ಇರುತ್ತಂತೆ. ಈಗ ಒಂದು ತಾಯಿ ಆಶೀರ್ವಾದ ಕುಟುಂಬದ ಮೇಲೆ ಹೇಗಿತ್ತು ಅಂದ್ರೆ ಎಲ್ಲಾ ಮಕ್ಕಳು ಸದಸ್ಯರು ಬೆಳೀತಾ ಇರ್ತಾರಲ್ಲ, ಅದೇ ರೀತಿ ಮಹಾಗೌರಿಯ ಪೂಜೆ ಮಾಡೋದ್ರಿಂದ ವರ್ಷ ಪೂರ್ತಿ ಮನೆಯಲ್ಲಿ ಮನೆ ತಣ್ಣಗಿರುತ್ತೆ, ಜಗಳ ಆಗೋದಿಲ್ಲ, ಹಣಕಾಸಿಗೆ ಯಾವುದೇ ಕೊರತೆ ಆಗೋದಿಲ್ಲ, ವ್ಯಾಪಾರ ಅಭಿವೃದ್ಧಿ ಎಲ್ಲಾ ಚೆನ್ನಾಗಾಗ್ತಾ ಇರುತ್ತೆ ಅಂತ ಹೇಳ್ತಾರೆ. ಇನ್ನ ನೈವೇದ್ಯ ಯಾವ್ದು ಮಾಡಬೇಕು ಅಂತಂದ್ರೆ ಖೀರ್. ಈ ಅಕ್ಕಿ ಪಾಯಸ ಅಂತ ಬರುತ್ತೆ, ಹೌದಾ? ಅದಕ್ಕೆ ಏನ್ ಹಾಕ್ತಾರೆ ಅಂತ ನನ್ಗೆ ಜಸ್ಟ್ ನೀವು ಹೇಳೋದಾದ್ರೆ ನಾನು ಮುಂದಿನ ರೆಮಿಡಿಯನ್ನ ನಿಮಗೆ ರೆಡಿ ಮಾಡ್ತೀನಿ.
ಅಕ್ಕಿ ಹಾಕ್ತಾರೆ, ಹಾಲು ಹಾಕ್ತಾರೆ, ಸಕ್ಕರೆ ಹಾಕ್ತಾರೆ, ಕೆಲವರು ಬೆಲ್ಲ ಹಾಕ್ತಾರೆ,
ಅಕ್ಕಿ, ಹಾಲು, ಸಕ್ಕರೆ, ಬೆಲ್ಲ, ಡ್ರೈ ಫ್ರೂಟ್ಸ್ ಹಾಕ್ತಾರೆ. ಎಸ್, ಈ ಅಕ್ಕಿ ನಾವು ನಾರ್ತ್ ಇಂಡಿಯಾ ಕಡೆ ಇದನ್ನ ರೈಸ್ ಖೀರ್ ಅಂತ ಹೇಳ್ತಾರೆ. ಇಲ್ಲಿ ನಾವು ಅದಕ್ಕೆ ಅಕ್ಕಿ ಪಾಯಸ, ಅದನ್ನ ಹಾ ತುಪ್ಪ ಕೂಡ ಹಾಕ್ಬೋದು.
ತುಪ್ಪ,
ಈ ಅಕ್ಕಿ ಪಾಯಸವನ್ನ ಮಹಾಗೌರಿಗೆ ಒಂಬತ್ತನೇ ದಿನ ನೈವೇದ್ಯ ಮಾಡೋದ್ರಿಂದ ನೀವೇನ್ ಕೇಳ್ತೀರಾ ಅದು ಸಕ್ಸಸ್ ಆಗುತ್ತಂತೆ. ನೋಡಿ ಎಷ್ಟು ಸಿಂಪಲ್ ಇದೆ ಅಲ್ವಾ? ಮನೆಯಲ್ಲಿ ಅಕ್ಕಿ ಸಿಗುತ್ತೆ, ಸಕ್ಕರೆ, ಹಾಲು ಎಲ್ಲ ತಂದಿಟ್ಕೊಂಡಿರ್ತೀವಿ. ರೆಡಿ ಮಾಡಬೇಕು, ಶುದ್ಧವಾಗಿ ಸಮರ್ಪಣೆ ಮಾಡಬೇಕು. ಒಂದು ಅರ್ಧ ಗಂಟೆ ಆದ್ಮೇಲೆ, ಹದಿನೈದು ನಿಮಿಷ ಆದ್ಮೇಲೆ ದೇವಿಯ ಫೋಟೋದ ಮುಂದೆ ತೆಗೆದ್ಬಿಟ್ಟು ನೀವು ಮನೆಯವರೆಲ್ಲ ಪ್ರಸಾದ ತಗೋಬೇಕು. ಇಮ್ಮಿಡಿಯೇಟ್ ನಿಮಗೆ ಕಾಯೋದೇ ಬೇಡ, ಇಮ್ಮಿಡಿಯೇಟ್ ನಿಮಗೆ ಅದನ್ನ ಒಂದು ರಿಸಲ್ಟ್ ಸಿಗುತ್ತೆ.
ಇನ್ನು ಗುರುಜಿ, ನನ್ಗೇನ್ ಅನ್ಸ್ತಾ ಇದೆ ಅಂದ್ರೆ, ಕೆಲವರು ಈ ಎಂಟು ದಿನ ಏನೋ ಪೂಜೆ ಮಾಡಕ್ ಆಗಿರಲ್ಲ, ಟೈಮ್ ಆಗಿರಲ್ಲ ಆಗಿರೋಲ್ಲ. ಸೊ ಅಂಥವ್ರು ಈ ಕೊನೆ ದಿನ ಏನಾದ್ರೂ ಸ್ಪೆಷಲ್ ಆಗಿ ರೆಮಿಡಿ ಮಾಡ್ಬೋದಾ?
ಹೌದು ಹೌದು ಹೌದು, ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕೆಂದ್ರೆ ಇದು ಪಾಪ ಡೈರೆಕ್ಟ್ ಆಗಿ ಒಂಬತ್ತನೇ ದಿವಸದ ಎಪಿಸೋಡೇ ನೋಡಿರ್ತಾರೆ podcast, ಅಯ್ಯೋ ಇವ್ನು ಮಿಸ್ ಮಾಡ್ಕೊಂಡ್ವಲ್ಲ, ಅದು ಸಿಗುತ್ತೆ ನಮಗೆ, ಅವ್ರು ಹೋಗಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಬಟ್ ಇದಕ್ಕೆ ಒಂದು ಪವರ್ಫುಲ್ ರೆಮಿಡಿ ಅಂತ್ಯದಲ್ಲಿ ನಾನು ಈ ಸಂಚಿಕೆ ಅಂತ್ಯದಲ್ಲಿ ಹೇಳ್ಕೊಡ್ತೀನಿ. ಈಗ ಈ ಒಂದು ರಹಸ್ಯ ಮಂತ್ರ ಅಂತ ಬಂದಾಗ ಓಂ ದೇವಿ ಮಹಾಗೌರಿಯೇ ನಮಃ. ಮಹಾಗೌರಿಯನ್ನ ಸ್ತುತ್ ಸ್ತುತಿಸ್ಬೇಕಲ್ಲ, ಪಠಣೆ ಮಾಡ್ಬೇಕು. ಓಂ ದೇವಿ ಮಹಾಗೌರಿಯೇ ನಮಃ ನೂರ ಎಂಟು ಸಲ ಹೇಳ್ಕೊಳ್ಳೋದ್ರಿಂದ ಗೌರಿ ಪ್ರಾಪ್ತಿ ಆಶೀರ್ವಾದ ನಮ್ಮ ನಮ್ಮ ಮೇಲೆ ಎಲ್ಲರ ಮೇಲೇನು ಕೂಡ ಮಹಾಗೌರಿಯ ಆಶೀರ್ವಾದ ಆಗುತ್ತೆ. ಅದೇ ರೀತಿ ಪಾಪ ಯಾರು ಕಂಕಣ ಭಾಗ್ಯಕ್ಕೋಸ್ಕರ ಹಂಬಲಿಸ್ತಾ ಇದ್ದಾರೆ, ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ ಅಂತ ಹೇಳಿ ಮಹಾಗೌರಿ ಪೂಜೆ ಮಾಡ್ಕೊಳ್ಳಿ. ನವರಾತ್ರಿಯ ಒಂಬತ್ತನೇ ಒಂಬತ್ತನೇ ದಿನ ಸಿದ್ಧಿ ಆಗತ್ತೆ. ಅದೇ ರೀತಿ ಚಂದ್ರನ ಬೀಜ ಮಂತ್ರ ಓಂ ಸೋಮಾಯ ನಮಃ, ಓಂ ಸೋಮಾಯ ನಮಃ ಮತ್ತು ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಾಯ ನಮಃ, ಎರಡರಲ್ಲಿ ಯಾವ್ದಾದ್ರು ಒಂದನ್ನ ನೂರ ಎಂಟು ಸಲ ಅವತ್ತು ಹೇಳ್ಕೊಂಡ್ರೆ ಮನಸ್ಸು ಶಾಂತಿ ಆಗುತ್ತೆ, ಸಿಟ್ ಸಿಟ್ಟು ಬರೋದು ಕಡಿಮೆ ಆಗುತ್ತೆ. ಇಮಿಡಿಯೇಟ್ಲಿ ನಿಮಗೆ ಹಂತ ಹಂತವಾಗಿ ಅದರದ್ದು ರಿಸಲ್ಟ್ ಕಂಡು ಬರುತ್ತೆ. ಅದೇ ರೀತಿ ನೋಡಿ, ಒಂದು ಸಿಲ್ವರ್ ಪಾತ್ರೆಯಲ್ಲಿ ಅಥವಾ ಸಿಲ್ವರ್ ಬಟ್ಲಲ್ಲಿ ನೀರು ಹಾಕಿ ಪೂಜಾ ಮಂದಿರದಲ್ಲಿ ಅಂದ್ರೆ ದೇವ್ರ ಮನೆಯಲ್ಲಿ ಇಡೋದ್ರಿಂದ, ಅವತ್ತು ಒಂದು ದಿವಸ ಇಡೋದ್ರಿಂದ ವರ್ಷ ಪೂರ್ತಿ ಮನೆಯಲ್ಲಿ ನೆಮ್ಮದಿ ನೆಲೆಸಿರುತ್ತಂತೆ.
ಹ್ಮ್ ಹ್ಮ್ ಹ್ಮ್
ಚಿಕ್ಕ ಒಂದು ಬೆಳ್ಳಿ ಬಟ್ಲು ತಗೊಳ್ಳಿ, ಲೋಟ ತಗೊಳ್ಳಿ, ಅದರಲ್ಲಿ ನೀರು ತುಂಬಿಸಿ ಅವತ್ತು ನವರಾತ್ರಿ ಒಂಬತ್ತನೇ ದಿವಸ ಮಹಾಗೌರಿ ಪೂಜೆ ದಿವಸ ಇಟ್ಬಿಡ್ಬೇಕು ದೇವ್ರ ಮನೆಯಲ್ಲಿ.
ಓಕೆ, ದೇವ್ರ ಮನೇಲಿ ಇಟ್ಬಿಡು. ಹಾಂ,
ನೆಕ್ಸ್ಟ್ ಡೇ ಅದನ್ನ ನೀವು ಬೇಕಾದ್ರೆ ಎಲ್ಲರೂ ಮನೆಯವರು ತೀರ್ಥದ ಥರ ತಗೋಬಹುದು.
ಓಕೆ.
ಬೇಡಪ್ಪ ಅಂತಂದ್ರೆ ಮರದ ಕೆಳಗಡೆ ಹಾಕ್ಬೋದು ಅಥವಾ ಮನೆಯಲ್ಲಿ ಪ್ರೋಕ್ಷಣೆ ಮಾಡ್ಕೋಬೋದು. ಬಾತ್ರೂಮು ಟಾಯ್ಲೆಟ್ ದೇವ್ರ ಮನೆ ಬಿಟ್ಟು ಎಲ್ಲ ಕಡೆ ಪ್ರೋಕ್ಷಣೆ ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ದೇವ್ರ ಮನೆಗೆ ಪ್ರೋಕ್ಷಣೆ ಮಾಡಬಾರ್ದಾ?
ಅದ್ಭುತ. ಬೇಡ, ದೇವ್ರ ಮನೆ ಬೇಡ, ದೇವ್ರ ಮನೆ ಆಲ್ರೆಡಿ ಇಟ್ಟಿರ್ತೀವಿ.
ಓಕೆ ಓಕೆ. ಹ್ಮ್ ಹ್ಮ್
ಸೊ ಆ ಎನರ್ಜಿ ಇರೋದ್ರಿಂದ ಅದನ್ನ ಬಿಟ್ಟು ಬಾತ್ರೂಮ್ ಟಾಯ್ಲೆಟ್ ಬಿಟ್ಟು ಎಲ್ಲ ಕಡೆ ಪ್ರೋಕ್ಷಣೆ ಮಾಡ್ಕೋಬೋದು.
ಹ್ಮ್
ಮನೆಯಲ್ಲಿ ಅದ್ಭುತವಾದಂಥ ಶಾಂತಿ.
ಕಿಚನಲ್ಲೂ ಮಾಡ್ಬೋದು, ಇದೊಂದು ಡೌಟ್ ಸರ್.
ಕಿಚನಲ್ಲೂ ಮಾಡ್ಬೋದು.
ಓಕೆ.
ಜಗಳ ಮಾಡೋಣ ಬರ್ರಿ ಅಂತಂದ್ರೂ ಜಗಳ ಆಗಲ್ಲ, ಅಷ್ಟು ನೆಮ್ಮದಿ ಇರುತ್ತೆ.
<laughs>
ಇದನ್ನ tried and tested. Last year ನಾನು ನಾಲ್ಕು ಜನ ಕ್ಲೈಂಟ್ಸ್ ಹತ್ರ ಮಾಡಿಸಿದ್ದೀನಿ.
ಹ್ಮ್ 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 ಹ್ಮ್
ಮನೆಯಲ್ಲಿ ಸಿಕ್ಕಾಪಟ್ಟೆ ಜಗಳ ಇತ್ತು ಅವ್ರಿಗೆ. ವೇಟ್ ಮಾಡಿ ವೇಟ್ ಮಾಡಿ ಅವ್ರಿಗೆ ಜಾತಕ ಪರಿಶೀಲನೆ ಮಾಡಿ ನವರಾತ್ರಿಯ ದಿವಸ ಒಂದು ಇದರಲ್ಲಿ ಬೆಳ್ಳಿಯ ಬಟ್ಲಲ್ಲಿ ಪೂರ್ತಿ ದಿವಸ ಒಂಬತ್ತನೇ ದಿವಸ ನೀರಿಡಿಸ್ದೆ.
ನವರಾತ್ರಿ.
ಅದನ್ನ ಆಮೇಲೆ ಅವ್ರು ಹೊಟ್ಟೆಗೆ ತೀರ್ಥ ಥರ ಪ್ರೋ ತಗೊಂಡ್ರು, ಪ್ರೋಕ್ಷಣೆ ಮಾಡಿದ್ರು.
ಹ್ಮ್
ಆಮೇಲೆ ಅದ್ರ ರಿಸಲ್ಟ್ ಹೆಂಗ್ ಬಂತು ಅಂತಂದ್ರೆ, ಗುರುಗಳಿಗೆ ನಾವು ಬನ್ನಿ ಜಗಳ ಮಾಡೋಣ ಅಂದ್ರೂ ಕೂಡ ಬರಲ್ಲ, ಅಷ್ಟು ಹಸನ್ಮುಖಿಯಾಗಿರ್ತಾರೆ ಅಂತ ವಾತಾವರಣ ಅಂತ ನೋಡಿ. ಎಂತ ಅದ್ಭುತವಾದಂಥ ರೆಮಿಡಿ ಇದು, ಒಳ್ಳೆಯ ರೆಮಿಡಿ ಅಂತ ಅನ್ಕೋಬಹುದು.
ಹೌದು ಹೌದು. ಹ್ಮ್
ಅದೇ ರೀತಿ ಆ, ಇನ್ನು ನೀವು ಕೇಳಿದ್ರಿ ಎಂಟು ದಿವಸ ಪಾಪ ಸಂಚಿಕೆ ಮಿಸ್ ಮಾಡ್ಕೊಂಡವ್ರು ಏನ್ ಮಾಡ್ಬೋದು ಅಂತ.
ಹ್ಮ್ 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 ಹ್ಮ್
ಒಂದು ಬೀಜ ಮಂತ್ರ ಕೊಡ್ತೀನಿ. ಇದನ್ನ ಹೇಗೆ ಅಮ್ಮ ಒಂದು Kushmanda ದೇವಿ ಆದಿಶಕ್ತಿ ಪರಾಶಕ್ತಿ ನಮ್ಮ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿದ್ರು, ಒಂದು ಈ ಒಂದು ಬೀಜ ಮಂತ್ರ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಯಾರು ಜೀವನದಲ್ಲಿ ಪಾಪ ಸೋಲನ್ನ ಕಾಣ್ತಾ ಇದ್ದಾರೆ, ಹತಾಶರಾಗಿದ್ದಾರೆ, ಪೂರ್ತಿ ಜೀವನ ಕತ್ಲಾಗ್ಬಿಟ್ಟಿದೆ, ನಮಗೆ ಬೆಳಕು ಕಾಣ್ತಾ ಇಲ್ಲ, ಸಾಲದ ಮೇಲೆ ಸಾಲ ಆಗ್ತಾ ಇದೆ, ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ಮದುವೆ ಸೆಟ್ ಆಗ್ತಾ ಇಲ್ಲ, ಹೀಗೆ ದುಃಖದಲ್ಲಿರೋರು ಒಂದು ಬೀಜ ಮಂತ್ರ ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಈ ಬೀಜ ಮಂತ್ರ ನೀವು ಈ ಶ್ರೀಚಕ್ರದ ಎದುರುಗಡೆ ಕೂತ್ಕೊಂಡು ಬೆಳಗ್ಗೆ ಸಂಜೆ ನೂರ ಎಂಟು ನೂರ ಎಂಟು ಸಲ ಹೇಳಿದ್ರೆ ನಾನು ನಿಮಗೆ ದಿನದ ಪರಿಮಿತಿ ಕೊಡಲ್ಲ, ಓನ್ಲಿ ಸೆವೆನ್ ಡೇಸ್, ಏಳು ದಿವಸದಲ್ಲೇ ನೀವು ಕಮೆಂಟ್ ಮಾಡ್ತೀರಾ, ಗುರೂಜಿ ನೀವು ಕಳಿಸಿದಂಥ ಶ್ರೀಚಕ್ರದಲ್ಲಿ ಬಹಳ ಶಕ್ತಿ ಇದೆ, ಜೊತೆಗೆ ಈ ಬೀಜ ಮಂತ್ರ ಎರಡೂ ಸಿಂಕ್ ಆಗಿ ಬಹಳ ರಿಸಲ್ಟ್ ಕೊಡ್ತಾ ಇದೆ.
ಹ್ಮ್ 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 ಹ್ಮ್
ಟೆಸ್ಟ್ ಮಾಡಿ ಬೇಕಾದ್ರೆ ಪರೀಕ್ಷೆ ಮಾಡಿಸಿ.
ಹ್ಮ್
ಓಂ ಹ್ರೀಂ ಧುಮ್ ದುರ್ಗಾಯೈ ನಮಃ, ಓಂ ಹ್ರೀಂ ಧುಮ್ ದುರ್ಗಾಯೈ ನಮಃ ಬೀಜ ಮಂತ್ರ ಬೆಳಗ್ಗೆ ಸಂಜೆ ನೂರ ಎಂಟು ನೂರ ಎಂಟು ಸಲ ಶ್ರೀಚಕ್ರದ ಮುಂದೆ ಕೂತ್ಕೊಂಡು ಯಾರು ಮನಸ್ಸಿನಲ್ಲಿ ಬೀಜ ಮಂತ್ರ ಬಾಯಿ ಬಿಟ್ಟು ಹೇಳಬಾರ್ದು.
ಹ್ಮ್ ಹ್ಮ್
ಈಗ podcast ಅಂತ ನಾನು ಬಾಯಿ ಬಿಟ್ಟು ಹೇಳಿದ್ದೀನಿ. ಇದನ್ನ ಬೆಳಗ್ಗೆ ಸಂಜೆ ಪಠಣೆ ಮಾಡ್ತಾರೋ ಅವರು ರಾಜ ಪದವಿಯನ್ನ ಪಡೀತಾರೆ, ರಾಜ ವೈಭೋಗ ಅರಮನೆಯ ಸುಖವನ್ನ ಪಡೀತಾರೆ.
ಹ್ಮ್ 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 ಹ್ಮ್
ಫಸ್ಟ್ ಟೈಮ್ ನಾನು ಡಿಸ್ಕ್ಲೋಸ್ ಮಾಡ್ತಾ ಇದ್ದೀನಿ ಬೀಜ ಮಂತ್ರವನ್ನ.
ಓಕೆ. ಹ್ಮ್
ಓಂ ಹ್ರೀಂ ಧುಮ್ ದುರ್ಗಾಯೇ ನಮಃ.
ಹ್ಮ್ ಹ್ಮ್
ಬೇಕಾದ್ರೆ ಈಗಲೇ ಅವರು ಪರೀಕ್ಷೆ ಮಾಡಲಿ. ಸುಮ್ಮನೆ ಕೂತ್ಕೊಂಡು ಒಂದು ಪದ್ಮಾಸನದಲ್ಲಿ ಕೂತ್ಕೊಂಡು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಕೂತ್ಕೊಂಡು ಹನ್ನೊಂದು ಸಲ ಓಂ ಹರೀಂ ಧುಮ್ ದುರ್ಗಾಯೇ ನಮಃ ಅಂತ ಮನಸ್ಸಲ್ಲಿ ಹೇಳಿ ವೈಬ್ರೇಟ್ ಆಗ್ಬಿಡ್ತಾರೆ, ವೈಬ್ರೇಷನ್ ಬಂದ್ಬಿಡುತ್ತೆ, ಮೈ ಝುಮ್ ಅನ್ನತ್ತೆ.
ಹ್ಮ್ ಹ್ಮ್
ಅಂತಹ ಮಂತ್ರ ಇದು.
ಹ್ಮ್ ಹ್ಮ್ ಓಕೆ ಓಕೆ
ಇದನ್ನು ಕೊಟ್ಟಿದ್ದೀನಿ. ಆ ದುರ್ಗಾದೇವಿಯ ಕೃಪೆ ಎಲ್ಲರಿಗೂ, ನಮ್ಮ ವೀಕ್ಷಕರ ಸಮಸ್ತ ಕುಟುಂಬದ ಮೇಲೆ ಇರಲಿ.
ಹ್ಮ್
ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ಕೂಡ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು.
ಹ್ಮ್ ಓಕೆ ಗುರುಜಿ, ಇನ್ನು ನವರಾತ್ರಿಯ ಒಂಬತ್ತು ದಿನಗಳ ಬಗ್ಗೆ ಸಾಕಷ್ಟು ಮಾಹಿತಿ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ, ಈಸಿ ರೆಮಿಡೀಸ್ ಅನ್ನ ತಿಳಿಸ್ಕೊಟ್ಟಿದ್ದೀರಾ. Thank you so much. ಇನ್ನು ವೀಕ್ಷಕರೇ, ಇದು ನವರಾತ್ರಿಯ ಒಂಬತ್ತನೇ ದಿನ ಅಂದ್ರೆ ಕಡೆಯ ದಿನದ ವಿಶೇಷವಾದ podcast ಆಗಿತ್ತು. ಸಾಕಷ್ಟು ಇನ್ಫಾರ್ಮೇಶನ್ ಅನ್ನ ನಿಮಗೆ ಸುಧೀಂದ್ರ ದೇಶಪಾಂಡೆ ಗುರುಜಿಯವರು ಕೊಟ್ಟಿದ್ದಾರೆ ಈ ಒಂಬತ್ತು podcast ಗಳಲ್ಲಿ, ಎಸ್ಪೆಷಲಿ ನವರಾತ್ರಿಯ podcast ಗಳಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ, ಸಾಕಷ್ಟು ಇನ್ಫಾರ್ಮೇಶನ್ ನಿಮಗೆ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much.
Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.